ಅವ್ರಿಗೆ ಬೀಳ್ಬೋದು ಅಂತ ನಾನು ಎಲ್ಲ ಮಾಡಿದ್ದೀನಲ್ಲ ನಮ್ಮ ತಾಲೂಕಲ್ಲಿ, ಈ ಥರ ಎಲ್ಲ ಕ್ರಾಸ್ ಚೆಕ್ ಮಾಡ್ಕೊಂಡು ಚುನಾವಣೆ ನಡೆಸ್ಬೋದಾಗಿತ್ತಲ್ಲ ಎಮ್ ಎಲ್ ಎ ಕ್ಯಾಂಡಿಡೇಟ್ಗಳಾಗೋರು ಅನ್ನೋ ಒಂದು ಭಾವನೆಯಿಂದ ಇಡೀ ದೇಶಾದ್ಯಂತ ಎಲ್ಲ ಚುನಾವಣೆಗಳು ಫೇಸ್ ಮಾಡೋದು ಈ ಥರ ಅಂತ ಒಂದು ಭಾವನೆ ಕೊಟ್ಟಿದ್ದಾರೆ. ಒಂದು ಅವ್ರಿಗೆ ಒಂದು ಸಂದೇಶ ರವಾನೆ ಮಾಡಿದ್ದಾರೆ ಬಿಟ್ಟರೆ ರಾಹುಲ್ ಗಾಂಧಿ ಅವರಿಗೆ ವಿರುದ್ಧವಾಗಲ್ಲ. ಇದು ಕೇವಲ ಸಹಕಾರ ಇಲಾಖೆಯಲ್ಲಿ ಎಷ್ಟೋ ಅನುಕೂಲಗಳು ಮತ್ತು ಎಸ್ ಸಿ ಎಸ್ ಟಿ ಹಿಂದುಳಿದವರು ಈ ಥರ ಎಲ್ಲ ಇದಾಗಬೇಕು ಅಂತ ಹೇಳ್ಬಿಟ್ಟು ಚುನಾವಣೆಯಲ್ಲಿ ಅವ್ರು ಮೀಸಲಿರಲಿಲ್ಲ. ಎಲ್ಲ ಸಹಕಾರ ಸಂಘಗಳಲ್ಲಿ ಎಲ್ಲ ಒಂದೇ ಸಾಮಾನ್ಯ ಅಂತ ಬರೋದು, ಮತ್ತು ಬಡವರು ಬಗ್ಗೆ ಬಗ್ಗರಿಗೆ ದೀನ ದಲಿತರಿಗೆ ಅಧಿಕಾರ ಸಿಗ್ತಿರ್ಲಿಲ್ಲ. ಈ ಸಚಿವ ಸಂಪುಟದಲ್ಲಿ ನಾವು ಅನುಮೋದನೆ ತರಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಟು ಇಂಥವೆಲ್ಲ ಒಳ್ಳೊಳ್ಳೆ ಕಾರ್ಯಗಳನ್ನು ತರ್ತಾರೆ, ಇವ್ರನ್ನೇನಾದರೂ ಮಾಡಿ ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಅಂತ ಹೇಳ್ಬಿಟ್ಟು ಕೆಲವರು ಕುತಂತ್ರದಿಂದ ಇಂತಹ ಹೇಳಿಕೆಗಳನ್ನು ಕೊಟ್ಟು ಅವರಿಗೆ ಈ ಥರ ಹೇಳಿದ್ದಾರೆ. ಅದೇ ಜೈರಾಮ್ ರಮೇಶು ಮತ್ತು ಶಶಿ ತರೂರು ಅಲ್ಲಿ ಡೆಲ್ಲಿನಲ್ಲೇ ಕೂತ್ಕೊಂಡು ರಾಹುಲ್ ಗಾಂಧಿ ವಿರುದ್ಧವಾಗಿ ಬಿ ಜೆ ಪಿ ಪರವಾಗಿ ಮಾತಾಡ್ತಾರೆ. ಅವು ಯಾವ ಕಿವಿ ಕೇಳಿಸಿಲ್ವಾ? ಅದೆಲ್ಲ ಗೊತ್ತು. ಒಂದು ಪಕ್ಷ ಅಂದಮೇಲೆ ಪರ ವಿರೋಧ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದೇ ಇರುತ್ತೆ. ಮತ್ತು ಈ ಥರ ರಾಜಣ್ಣವ್ರು ಮಾತಾಡಿರೋದು ನಮ್ಮ ಕಾಂಗ್ರೆಸ್ ಪಾರ್ಟಿನಲ್ಲಿ ಎಲ್ಲ ವಿಚಾರ ತಿಳ್ಕೊಂಡು ಮುಂದೆ ಚುನಾವಣೆಯಲ್ಲಿ ಫೇಸ್ ಮಾಡಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ಥರ ಹೇಳಿದ್ದಾರೆ. ಅದು ತಪ್ಪು ಭಾವನೆ ಅಲ್ಲ. ಈಗ ನಮ್ಮ ಜಿಲ್ಲೆನಲ್ಲಿ ಏಳು ಶಾಸಕರನ್ನ ಕಾಂಗ್ರೆಸ್ ಪಕ್ಷದ ಶಾಸಕರನ್ನ ಗೆಲ್ಲಿಸಿದ್ದಾರೆ. ಮತ್ತು ಅವ್ರ ಶ್ರಮ ಎಷ್ಟಿದೆ ಅಂತ ತಮ್ಮೆಲ್ರಿಗೂ ಗೊತ್ತು, ಇಡೀ ರಾಜ್ಯಕ್ಕೆ ಗೊತ್ತು. ಅವರು ಏನಾದರೂ ಮಿನಿಸ್ಟರ್ ಆಗಿ ತಿರುಗಿ ಮತ್ತೆ ಬಂದಿಲ್ಲ, ಅವರು ಸೇರ್ಪಡೆ ಮಾಡ್ಕೊಳ್ಳಿಲ್ಲ ಅಂತಂದರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಎಮ್ ಎಲ್ ಎಗಳು ಈ ರಾಜಣ್ಣವ್ರ ಪರವಾಗಿ ಗೆಲ್ಲರು. ಆದರೆ ಅವರು ಕಳ್ಕೊಬಿಡ್ತೀರ. ಅದೇ ರೀತಿ ಒಳಗೆ ಸಿದ್ದರಾಮಣ್ಣವ್ರು ಏನಿದ್ದಾರೆ, ಈಗ ಇವು ಟೀಮ್ ಏನಿದೆ ಅದರಲ್ಲಿ ಬಣ ಇಲ್ಲ.
ಸಾಕು ಬಿಡು. ಬೊಂಬಾಟ.